ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕೀರ್ತನೆ ನೂರ ಏಳರಲ್ಲಿ ಯೆಹೋವನು ನೀತಿವಂತನ ಕೂಗನ್ನು ಕೇಳುವನು, ನೀತಿವಂತನ ಕೂಗನ್ನು ಕೇಳುತ್ತಾನೆ ನಮ್ಮ ದೇವರು. ನೀತಿವಂತರಾಗಿ ನಾವು ಜೀವಿಸಬೇಕು, ಸತ್ಕಾರ್ಯವನ್ನು ಮಾಡಿ ನಾವು ಜೀವಿಸಬೇಕು. ನಮಗೆ ಜೀವಿತದಲ್ಲಿ ಅದ್ಭುತಗಳನ್ನು ನೋಡಿ, ಆಶ್ಚರ್ಯ ಕಾರ್ಯಗಳನ್ನು ನೋಡಿ ನಮ್ಮ ಹೃದಯವನ್ನು ಕಠಿಣ ಮಾಡ್ಕೋಬಾರ್ದು. ಹಾಗೆ ಕಠಿಣ ಮಾಡಿಕೊಂಡ್ರೆ ನಿಮಗೆ ಬಹು ವೇದನೆ ಉಂಟಾಗುವುದು, ಕಷ್ಟಗಳಿಗೆ ನೀವು ಸೇರ್ತೀರ. ಯಾಕೆಂದರೆ ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರು ನಮಗೋಸ್ಕರ ಪ್ರೀತಿಯಿಂದ ತನ್ನ ಮನಸ್ಸನ್ನು ಸೆಳೆದುಕೊಂಡಿದ್ದಾರೆ. ಏಕೆ ನನ್ನ ಮಗನು ಹೀಗಿರಬೇಕು ಅಂತ. ಯೆಹೋವನು ನೀತಿವಂತರ ಕೂಗನ್ನು ಕೇಳುವನು, ಎಲ್ಲ ಕಷ್ಟಗಳಿಂದ ಬಿಡಿಸುವನು. ಎಲ್ಲ ಕಷ್ಟಗಳಿಂದ ನಮಗಿರ್ಲ ಇರುವಂತಹ ಕಷ್ಟಗಳು ಉದ್ಯೋಗ ಉದ್ಯೋಗದಲ್ಲಿ, ವ್ಯವಸಾಯದಲ್ಲಿ, ಕೈ ಕೆಲಸಗಳಲ್ಲಿ, ಬಿಸ್ನೆಸ್ನಲ್ಲಿ, ಎಲ್ಲ ವಿಷಯದಲ್ಲಿ ದೇವರು ನಮ್ಮನ್ನು ಪ್ರತಿ ಕಷ್ಟಗಳಿಂದ ಪ್ರತಿ ದಿನವೂ ಕಾಪಾಡಿ, ನಮ್ಮನ್ನು ರಕ್ಷಿಸಿ, ಸಂರಕ್ಷಿಸಿ, ಕಾಪಾಡಿ ನಮ್ಮನ್ನು ಬಿಡುಗಡೆ ಮಾಡ್ತಾನೆ. ದೇವರು ನಮ್ಮನ್ನು ಪ್ರೀತಿಸಿ ಅದ್ಭುತ ಕಾರ್ಯಗಳನ್ನು ಮಾಡಿ ನಮ್ಮ ಹೃದಯ ಹೇಗಿದೆ ಅಂತ ಪರೀಕ್ಷಿಸ್ತಾನೆ. ಹೃದಯವನ್ನು ಪರೀಕ್ಷಿಸಿ ನೋಡಿ ತನ್ನ ಪ್ರೀತಿಯಿಂದ ನಮ್ಮನ್ನು ಹೇಗಿದ್ದೀರ ಅಂತ ನೋಡ್ತಾನೆ. ದೇವರಿಗೆ ಹೃದಯವು, ನಮ್ಮ ಹೃದಯವು ಬಹು ವೇದನೆಯಿಂದ ತುಂಬಿರಬೇಕು. ನಾವು ಏನಾದರೂ ಕೇಳಿದರೆ ಅದು ಪಡೆಯುವ ಪಡೆಯುವರಂತಾಗಿ ಇರಬೇಕು. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವೇರುತ್ತ ನೆರವೇರಿಸ್ತಾನೆ, ನೆರೆವಾಗುತ್ತಾ ಇರ್ತಾನೆ. ಮುರಿದಯುಳ್ಳ ಮನಸ್ಸು ನಿನಗಿದೇನಾ? ಮುರಿದೆಯುಳ್ಳ ಮನಸ್ಸಿನಿಂದ ನೀನು ಪ್ರಾರ್ಥನೆ ಮಾಡ್ತಾ ಇದೀಯಾ? ನಿನ್ನ ಪ್ರಾರ್ಥನೆ ದೇವರು ಅಂಗೀಕರಿಸಬೇಕಂದ್ರೆ ನೀನು ದೀನರಾಗಿ ಬಾಳಬೇಕು, ದೀನರಾಗಿ ಜೀವಿಸಬೇಕು, ದೀನರಾಗಿ ನಡೀಬೇಕು. ದೀನವುಳ್ಳ ಸ್ವಭಾವ ಬಹು ವಿಶೇಷವಾದದ್ದು. ನೋಡ್ರಿ, ನೂರ ಏಳನೇ ಕೀರ್ತನೆಯಲ್ಲಿ ನಮಗೆ ದೇವರು ಪ್ರೀತಿಸುತ್ತಾ ಇದ್ದಾನೆ. ಆತನು ಬಾಯಾರಿದವರನ್ನು ಆಶೆಯನ್ನು ಪೂರೈಸುವನು. ಬಾರ ಬಾಯಾರಿದವರಿಗೆ, ಬಾಯಾರಿದವನೇ ಬನ್ನಿ, ಜೀವಜಲವನ್ನು ಕೊಡ್ತೀನಿ ಅಂತ ಪ್ರಕಟಣ ಗ್ರಂಥದಲ್ಲಿ ಹೇಳಿದ್ದಾನಲ್ಲ, ಹಾಗೆ ಬಾಯಾರಿದವರನ್ನು ಆಶೆಯನ್ನು ಪೂರೈಸುವನು. ನಿನಗೆ ಆಶೆ ಇದೆಯಾ? ಎಂಥ ಆಶೆ ಇದೆ? ಆ ಆಶೆಯನ್ನು ಪೂರೈಸುವುದಕ್ಕೆ ದೇವರು ಶಕ್ತಿವಂತನಾಗಿದ್ದಾನೆ. ಸೇವೆ ಮಾಡ್ಬೇಕಂತ ಇದೆಯಾ? ಬಿಸ್ನೆಸ್ ಮಾಡ್ಬೇಕಂತ ಇದೆಯಾ? ವ್ಯಾಪಾರ ಮಾಡ್ಬೇಕಂತ ಇದೆಯಾ? ವ್ಯವಸಾಯ ಮಾಡ್ಬೇಕಂತ ಇದೆಯಾ? ಎಲ್ಲ ವಿಷಯದಲ್ಲಿ ನಿನಗೆ ದೇವರು ತುಂಬ ಪ್ರೀತಿ ತೋರಿಸ್ತಾನೆ, ಕೃಪೆ ಕೊಡ್ತಾನೆ. ಮುಷ್ಟಾನ್ನದಿಂದ ತೃಪ್ತಿಗೊಳಿಸುವನು. ಆಶೆಯನ್ನು ತೃಪ್ತಿಗೊಳಿಸ್ತಾನೆ, ಆಸೆಯನ್ನು ಪೂರೈಸ್ತಾನೆ. ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಗೊಳಿಸುತ್ತಾನೆ. ಕತ್ತಲೆಯಲ್ಲಿಯೂ ಗಾಢಾಂಧಕಾರದಲ್ಲಿಯೂ ಬೇಡಿಗಳಿಂದ ಬಂಧಿಸಲ್ಪಟ್ಟವರಿಗೆ, ಕತ್ತಲೆಯಲ್ಲಿಯೂ ಗಾಢಾಂಧಕಾರದಲ್ಲಿಯೂ ಬೇಡಿಗಳಿಂದ ಬಂಧಿಸಲ್ಪಟ್ಟರು ನಿಮ್ಮನ್ನು ಬಿಡುಗಡೆ ಮಾಡ್ತಾನೆ. ಯಾವ ಪಾಪದಲ್ಲಿ ನೀನು ಬಂಧಿಸಲ್ಪಟ್ಟಿದೆಯಾ ಈ ದಿನ? ಡ್ರಗ್ಸಾ, ಸ್ತ್ರೀ ವ್ಯಭಿಚಾರನ, ಪುರುಷನ ವ್ಯಭಿಚಾರನ, ಯಾವ ಕೆಲಸದಲ್ಲಿ ನೀನು ಬಂಧಿಸಲ್ಪಟ್ಟಿದೀಯಾ? ಕಣ್ಣನ್ನು ಸೆಲ್ಫೋನ್ಗೆ ಕನೆಕ್ಟ್ ಮಾಡಿದೀಯಾ? ನಿನ್ನ ಬಾಯಿ ನೆರೆಯವರಿಂದ ಯಾವಾಗಲೂ ಹೊಗಳ್ತಾನೇ ಇರ್ತೀಯ. ಏನೊಂದು ಮಾತಾಡ್ತಾ ಅವರ ಮೇಲೆ ದುರ್ಭಾಷೆಯನ್ನು ಆಡ್ತಾ ಆಡ್ತೀಯ. ಇದು ಪಾಪನೇ. ದುರ್ಭಾಷೆಯಿಂದ ಮಾತಾಡೋದು, ಡಬಲ್ ಮೀನಿಂಗ್ ಡೈಲಾಗ್ಗಳಿಂದ ಅವರನ್ನು ಬೈಯೋದು, ಇದು ಪಾಪವೇ. ಕುಡುಕ ಕುಡಿ ಕುಡುಕರು ಕೂಡ ಇದು ಒಂದು ವ್ಯಸನನೇ. ನಿಮ್ಮ ವ್ಯಸನಗಳನ್ನು ಸಹಿಸಿದ್ದ ಏಸಪ್ಪ, ನಿಮ್ಮ ಪಾಪಗಳನ್ನು ಬಯಸಿದ್ದ ಏಸಪ್ಪ ಇಂದಿನ ದಿವಸವೇ ರಕ್ಷಣೆ ಕೊಡುವುದಕ್ಕೆ, ಬಂದಿಯಾದವರನ್ನ ಬಿಡಿಸುವುದಕ್ಕೆ, ಪಾಪ ಬಂಧಕಗಳಲ್ಲಿ ಬಂಧಿಸಲ್ಪಟ್ಟವರಿಗೆ ಬಿಡುಗಡೆ ಕೊಡುವುದಕ್ಕೆ ಶಕ್ತಿವಂತನಾಗಿದ್ದಾನೆ. ಅವರನ್ನು ಆರಾಧಿಸಿರಿ, ಸ್ತುತಿಸಿರಿ, ಘನಪಡಿಸಿರಿ, ಮಹಿಮೆ ಪಡಿಸಿರಿ, ಆರಾಧಿಸಿರಿ, ಸ್ತುತಿಸಿರಿ. ಮೃಷ್ಟಾನ್ನ ಹಸಿದವರಿಗೆ ಮೃಷ್ಟಾನ್ನ ಆಹಾರವು ನೀಡ್ತಾನೆ. ಕತ್ತಲೆಯಲ್ಲಿದ್ದವರಿಗೆ ಬೆಳಕಿಗೆ ಕರ್ಕೊಂಬರ್ತಾನೆ. ಅಂಧಕಾರದಲ್ಲಿದ್ದವರಿಗೆ ಜ್ಞಾನ ಕೊಡ್ತಾನೆ. ಹೇಗೆ ಬಾಳಬೇಕು, ಹೇಗೆ ಜೀವಿಸಬೇಕು, ನಾನು ಯಾಕೆ ಬಾಳಬೇಕು, ಅವನೆಷ್ಟು ಮೋಸ ಮಾಡಿದಾನೆ ಗೊತ್ತಾ, ನಾನು ಯಾಕೆ ಬಾಳಬೇಕು ಅಂತ ಇರ್ತಾರೆ. ನನ್ನ ಜೀವಿತದಲ್ಲಿ ಅವನ ಮುಖ ನೋಡೋದಿಲ್ಲ, ಅವಳ ಮುಖ ನೋಡೋದಿಲ್ಲ. ಇಂಥ ಮಾತು ಸೈತಾನನ ಪ್ರೇರೇಪಿತವಾದದ್ದು. ನೀವು ಕ್ಷಮಿಸಿರಿ, ನಿಮ್ಮನ್ನು ದೇವರು ಕ್ಷಮಿಸ್ತಾರೆ. ನೀವು ಯಾವ ಪಾಪ ಮಾಡಿಲ್ವಾ? ನಿಮ್ಮನ್ನು ಕ್ಷಮಿಸಬೇಕಂದ್ರೆ ದೇವರು ನಿನ್ನ ನೆರೆಯವರನ್ನು ಕ್ಷಮಿಸಿರಿ. ಅನ್ ಗಾಢಾಂಧಕಾರದಲ್ಲಿ ಗಾಢಾಂಧಕಾರದಲ್ಲಿದ್ದರು ಅಂದರೆ ಮರಣಕರವಾದ ಪಾಪಗಳಲ್ಲಿದ್ದರು, ಬೇಡಿಗಳು, ಬಂಧಕಗಳು, ಕಟ್ಟುಗಳಿಂದ ತುಂಬಿದ್ದರು ನಿಮ್ಮನ್ನು ಬಿಡುಗಡೆ ಮಾಡುವುದಕ್ಕೆ ದೇವರು ಕೃಪೆ ಕೊಡ್ತಾನೆ. ಆತನು ಕಷ್ಟಗಳಿಂದ ತಪ್ಪಿಸುವನು, ಅವರ ಬಂಧಕಗಳಿಂದ ತೆಗೆದು ಹಾಕುವನು. ಅವರ ಕಷ್ಟಗಳಿಂದ ತಪ್ಪಿಸುವನು, ಅವರ ಬಂಧಕಗಳಿಂದ ತಪ್ಪಿಸುವನು. ದೇವರು ಪ್ರೀತಿಯಿಂದ ನಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ನೀತಿವಂತರನ್ನು ಕಟಾಕ್ಷಿಸುತ್ತೀಯ ತಂದೆ, ಸ್ತೋತ್ರ, ಸ್ತೋತ್ರ. ಅಪರಾಧಿಗಳಿಂದ ಎನಿಸಲ್ಪಟ್ಟವರಿಗೆ ತಂದೆ ಬಿಡುಗಡೆ ಕೊಟ್ಟಿದೀಯ ತಂದೆ. ಪಾಪಗಳನ್ನು ಕ್ಷಮಿಸುವುದಕ್ಕೆ ಕೃಪೆ ಕೊಟ್ಟಿದೀಯ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್, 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 ಆಮೇನ್.